ಏ ಗಾಡಿ ತೆಗಿಯೋ ಮರೆ, ಇಂಜನ್ ಮೇಲೆ ಇರೋತ ಹಂಗೈತಿ ಬರ್ಲಿ.
ರಾತ್ರಿ ಅಂತೂ ಅಪಾರ ಪ್ರಮಾಣದಾಗ ಮಳೆ ಆಗ್ಯದ. ಆಗಿ ಪೂರ್ತಿ ಎಲ್ಲಿ ಏನು ಹಾ ಹಾ
ಟ್ವೆಂಟಿ ಫೋರ್ ಅವರ್ಸ್ ಕೂಡಿಸಿದ್ದೀವಿ ನೋಡಿ.
ಹ್ಞೂ ರೀ.
ಏನೋ ಜನರಿಗೆ ಏನೋ ತೊಂದರೆ ಏನೋ
ಅದೇ ಸರ್, ಈಗ ನಾವು ಇಲ್ಲಿಗೆ ಬಂದಿದ್ದೇವೆ. ಇವತ್ತ ತಹಸೀಲ್ದಾರ್ ಸಾಹೇಬ್ರಿಗೂ ಹೇಳಿದ್ದೇವೆ, ಹಿಂದೂ ಅರ್ಜಿ ಕೊಟ್ಟಿದ್ದೇವೆ ಅಲ್ಲಿನೂ.
ಹಿಂಗೆ ಅಂದ್ರೆ ನಿನ್ನೆ ಹೊಡೆದದ್ದು
ಸರ್ ನಿನ್ನೆ ಅಲ್ಲ ರೀ, ಈಗ ಕೆರಿ ಸಾಂಡಾರಿ ಎಂಟು ದಿವಸ ಆಯ್ತ್ರಿ.
ಒಮ್ಮೆ ಬಂದು
ಸಣ್ಣ ಪ್ರಮಾಣದಾಗ ಹೊಂಟದ, ಏನೂ ಆಗಿತ್ತಲ್ಲ, ಹಂಗೆ ಸಣ್ಣಗೆ ಹೋತಿದ್ರು ಅವ್ರು ಹೆಂಗೋ
ಅರೆ ಯಾವ ಇಲಾಖೆ ಅದು?
ಹೊಲಕ್ಕ ಹೊಲ್ದಾಗ ಆಯ್ತು. ಅದಕ್ಕ ಅದು ಪಂಚಾಯತಿಯವ್ರು ಅಲ್ಲೆಲ್ಲಿ ಗರ್ಸ್ ಹೋಗುದು ರಿಪೇರಿ ಮಾಡಿ ಕೊಟ್ಟಿದ್ರು. ಈ ಸದ್ಯದ ಮಳಿಯಾಗಿ ಸಾಂಡ್ ತುಂಬಿ ಎಲ್ಲ ಹೊರಗೆ ಬಂದು ಎಲ್ಲ ಕಿತ್ಕೊಂಡು ಹೋಗಿ
ಕೆರೆ ತುಂಬಿಸಿದ್ದೇನ ಅದು? ನೀರಿಲ್ಲ, ಮಳೆ ಮೇಲೆ.
ಕೆರಿ ಕೆನಲ್ ಮ್ಯಾಗನೂ ತುಂಬಿದ್ರಿ. ಮತ್ತ ಸಾಹೇಬ್ರು ಬಂದಿದ್ರು, ತಲಾಟಿ ಅವ್ರು ಬಂದಿದ್ರು, ಪಿ ಡಿ ಅವ್ರು ಬಂದಿದ್ರು, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಂದಿದ್ರು. ಬಂದು ನಾವು ಏನ್ ಮಾಡ್ಬೇಕು ಹೇಳ್ರಿ, ಈ ರೀತಿ ದೊಡ್ಡ ಪ್ರಮಾಣದಾಗ ಅದ, ನಾವು ಏನ್ ಮಾಡಕ್ ಅಂತೇಳಿ ಹೇಳೋಣ. ಮತ್ತೆ ಇಲ್ಲಿ ಬ್ಯಾಡೆ ಬೇಡಪ್ಪ, ಇಲ್ಲೇ ಬರೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೆವು. ಈಗ ನೀವು ಸಂಬಂಧಪಟ್ಟವ್ರನ್ನ ಯಾರನ್ನಾರ ಕರೆಸಿ ಇವತ್ತಿನ ಇವತ್ತದು ಅಲ್ಲಿ ಕಳಿಸಿ, ಅದು ನಾವು ಸಾಹೇಬರಿಗೆ ಭೇಟಿಯಾಗಿ ಕೊಡ್ಬೇಕಂತ ಅಂದಿದ್ದೇವ್ರಿ. ಸಾಹೇಬ್ರು ಏನೋ ಮೀಟಿಂಗ್ದಾಗ ಅದಾರನ.
ಆಗ್ಬೇಕ್ರಿ ಸರ. ಒಟ್ಟು ಏನದ ಕೆರೆ ಹಾಂ
ಏನಾಗೈತೆ ಸಮಸ್ಯೆ? ಏನಾಯ್ತು? ಏನಾಗೈತೆ ರೀ ರೋಡ್ ಅಂದ್ರೆ ಮಳೆಯಿಂದ ಐತಿಲ್ಲ.
ರೋಡ ಮಳೆ ಮಳೆಯಾಗಿ ಕೆರೆ ತುಂಬಿ ಸಾಂಡ ಹಾರಿ ಒಟ್ಟು ರೋಡೆಲ್ಲ ಕೊಚ್ಕೊಂಡು ಹೋಗ್ಯಾದ ರೀ. ಶಾಲಿ ಹುಡುಗರು ಬರ್ಲಕ್ಕ ಹೋಗ್ಲಕ್ಕ ಎಲ್ಲ ಪ್ರಾಬ್ಲಮ್ ಆಗ್ಯದ ರೀ.
ಬೀಸೋಣ ಬೀಸಲಕ್ಕ
ಒಂದು ಜರ ಇಮಿಡಿಯೇಟ್ಲಿ ಆಗ್ಬೇಕು ರೀ ಆದಷ್ಟು.
ನಿಮ್ಮ ಹೆಸರು ಹೇಳ್ರಿ.
ಮಲ್ಕಾರಿ ಜೋಡೇಕರ್.
ಬ್ಯಾಡ್ರಿ.
ಕೆರೆ ಸಾಂಡ್ ಹಾರಿ ರಸ್ತೆ ಒಟ್ಟು ಸು ಇದು ಆಗ್ಯದ ರೀ. ರೈತರು ಮಾಲ್ ತರೋದು ಹೈರಾಣ ಭಾಳ ಅದ ರೀ. ಮತ್ತು ಶಾಲೆ ಹುಡುಗರು ಬರ್ಲಾಕ ಹೋಗ್ಲಕ್ಕ ತೊಂದ್ರೆ ಭಾಳ ಐತಿ.
ತೊಂದ್ರೆ.
ಸಾಂಡ್ ಹಾರಿ ಒಟ್ಟು ಹಾದಿನೇ ಬಂದಾಗ್ಬಿಟ್ಟದ.
ಎಷ್ಟು ದಿನ ಆಯ್ತು ರೀ ಅದು ದಾರಿದು ಬಂದಾಗಿ?
ಈಗ ಮೊದಲೊಂದು ಎಂಟು ದಿವಸ ಐತ್ರಿ. ಈಗ ಮತ್ತೆ ನಿನ್ನೆ ಹಿಡ್ಕೊಂಡು ಬಂದೇ ಐತ್ರಿ. ಏಕಟ್ ಕಂಟಿನ್ಯೂ ಮೂರು ತಿಂಗಳು ನೀರು ಹರಿತದೆ ರೀ ಅದು. ಹಿಂಗಾಗಿ ಒಂದು ಜರ ದಾರಿ ಸುಧಾರಣೆ ಮಾಡಿ ಕೊಡ್ಬೇಕಂತೇಳಿ ಇಲ್ಲಿ ಬಂದೇವೆ.
ಹೆಸರು ಹೇಳ್ರಿ.
ಶ್ರೀಶೈಲ್ ಪೂಜಾರಿ.
ರೋಡ್ ಆಗ್ಬೇಕಾಗ್ಯದ ಸರ. ನಮಗೆಲ್ಲ ಭಾಳ ತೊಂದರೆ ಅದ. ಈಗ ಮಕ್ಳು ಶಾಲಿಗೆ ಹೋಗೋರು, ನಾವು ಊರಾಗ ಹೋಗೋರು, ಯಾವಾಗೊಂದು ನಮ್ಗೆ ತೊಂದರೆ ಆಗಿ ನಿಂತಾರ್ರಿ. ಇವತ್ತು ಗಾಡಿ ಹರ್ಕೊಂಡು ಹೋಗ್ತಿತ್ರಿ.
ಎರಡು ದಿನ ಆಯ್ತು ರೀ ಸಮಸ್ಯೆ ಇದು?
ಹಿಂಗಾಗಿ ಅದಕ್ಕೆ ಇಲ್ಲಿಗೆ ಬಂದೇವ್ರಿ. ಹಾಂ,
ಎಷ್ಟು ದಿನ ಆಯ್ತು ರೀ ಇದ್ರ ಈ ತೊಂದರೆ ಆಗಿ?
ಈಗ ಎರಡು ಮೂರು ದಿವಸ ಆಯ್ತು ರೀ ತೊಂದರೆ ಆಗಿ ನಮ್ಗೆ. ಇವತ್ತರೇ ಮತ್ತಿಟ್ಟು ಜೋರಾಗ್ಯದ ನೋಡ್ರಿ.
ಹೌದಾ?
ಹಿಂಗಾಗಿ ಅದಕ್ಕೆ ಇಲ್ಲಿಗೆ ಬಂದಿದ್ದೇವ್ರಿ. ಒಂದ್ ಜರ ಏನು ಯಾಕಂದು ನೋಡ್ರಿ.
ಹೆಸರು ಹೇಳ್ರಿ.
ರೋದಾಬಾಯಿ ಸೊಲಾಪುರ ರೀ.
ಬೇಡ.
ಇವತ್ತು ಇಂಡಿ ತಾಲೂಕಿನ ಪೈಕಿ ಕೊಟ್ನಾಳ ಗ್ರಾಮದ ಎಲ್ಲ ರೈತ ಮುಖಂಡರು, ರೈತರು ಮತ್ತು ಅಲ್ಲಿರ್ತಕ್ಕಂಥ ಮಹಿಳೆಯರು ಕೂಡ ನಾವು ನಿನ್ನೆ ರಾತ್ರಿ ಮತ್ತು ಸುಮಾರು ದಿನಗಳಿಂದ ಮಳೆ ಅಪಾರ ಪ್ರಮಾಣದಲ್ಲಿ ಮಳೆ ಆಗ್ತಾ ಇದೆ. ಆ ಮಳೆ ಆಗುವುದರಿಂದ ಕೆರೆಗಳೆಲ್ಲ ತುಂಬಿ ನಿನ್ನೆ ರಾತ್ರಿ ಆದಂಥ ಭಾರೀ ಮಳೆಗೆ ಅಪಾರ ಪ್ರಮಾಣದಲ್ಲಿ ಕೆರೆ ಸಾಂಡನ ತುಂಬಿ ಅಲ್ಲಿರ್ತಕ್ಕಂಥ ಕೋಟ್ನಾಳದಿಂದ ನಿಂಬಾಳ ಹೋಗುವ ರಸ್ತೆಗೆ ಸೋಲಾಪುರ ಅವ್ರ ವಸ್ತಿ ಮತ್ತು ಮೆಟಗಾರ್ ಅವ್ರ ವಸ್ತಿ, ಪೂಜಾರಿ ಅವ್ರ ವಸ್ತಿಗಳು ಸುಮಾರು ಜನ ಒಂದು ಐದುನೂರು ಐದೂವರೆ ನೂರು ಜನ ಇರ್ತಕ್ಕಂಥ ಒಂದು ಜಾಗದ ವಸ್ತಿ, ಜನವಸ್ತಿ ಇರೋದ್ರಿಂದ ಆ ಜನವಸ್ತಿಗೆ ಹೋಗಿ ಬರಲು ರಸ್ತೆ ಇತ್ತು. ಆ ರಸ್ತೆಯನ್ನು ಆ ಕೆರೆ ತುಂಬಿ ಪ್ರವಾಹ ಉಂಟಾಗಿ ಅಲ್ಲಿರ್ತಕ್ಕಂಥ ರಸ್ತೆ ಎಲ್ಲ ಕೊಚ್ಕೊಂಡು ಹೋಗಿ ಆ ವಸ್ತಿಯ ಜನರು ಕೊಟ್ನಾಳ ಗ್ರಾಮಕ್ಕೆ ಮತ್ತು ಬೇರೆ ಬೇರೆ ಊರುಗಳಿಗೆ ಹೋಗ್ಲಿಕ್ಕೆ ಯಾವುದೇ ಒಂದು ದಾರಿ ಇಲ್ಲದಂಗಾಗಿ ಇವತ್ತಿನ ದಿವಸ ಅಲ್ಲಿರ್ತಕ್ಕಂಥ ಮಕ್ಕಳು ಮತ್ತು ಆರೋಗ್ಯದಲ್ಲಿ ವ್ಯತ್ಯಾಸ ಆದಂತಹ ಆರೋಗ್ಯ ಸಮಸ್ಯೆ ಆಗಿ ಅವರಿಗೆ ಆಸ್ಪತ್ರೆಗೆ ಹೋಗಲಿಕ್ಕೆ ರಸ್ತೆ ಇಲ್ಲ ಮತ್ತು ಅಲ್ಲಿರ್ತಕ್ಕಂಥ ಸ ಚಿಕ್ಕ ಮಕ್ಕಳು ಶಾಲೆಗೆ ಹೋಗಲಿಕ್ಕೆ ಮಕ್ಕಳಿಗೆ ರಸ್ತೆ ಇಲ್ಲದಂಗೆ ಆಗ್ಯದ. ಅದು ಹಲವಾರು ಅವರ ಸಮಸ್ಯೆಗಳು, ಮನೆಯಲ್ಲಿ ಹಿಟ್ಟು ಮತ್ತೊಂದು ಅಂಗಡಿಗಳಿಗೆ ಹೋಗಿ ಸಂತಿ ತರಬೇಕು, ಏನಾದರೂ ಎಣ್ಣೆ ಉಪ್ಪು ತರಬೇಕು ಅಂತಂದ್ರೆ ಯಾವುದೇ ಒಂದು ರಸ್ತೆ ಸೌಲಭ್ಯ ಇಲ್ಲದಂತಾಗಿದೆ. ಅದಕ್ಕಾಗಿ ಇವತ್ತಿನ ದಿವಸ ಅವರು ಬೇರೆ ಕಡೆಯಿಂದ ಒಂದು ರಸ್ತೆಯನ್ನು ಹುಡುಕಿ ಒಂದು ಗಾಡಿಯನ್ನು ಮಾಡಿಕೊಂಡು ಈ ಜಿಲ್ಲಾಧಿಕಾರಿಯವರಿಗೆ ಒಂದು ಮನವಿಯನ್ನು ಸಲ್ಲಿಸಬೇಕು ಮತ್ತು ಇದೇ ಥರ ತಹಶೀಲ್ದಾರ್ ಅವರಿಗೆ ಮತ್ತು ಅಲ್ಲಿ ಗ್ರಾಮ ಪಂಚಾಯತಿಗಳಿಗೆ ಹಲವಾರು ಮನವಿಯನ್ನು ಅಂತ ರಸ್ತೆ ಅವ್ರ ವಸ್ತಿಗೆ ಹೋಗ್ಲಿಕ್ಕೆ ಅದೇನು ಭಾಳ ದೂರದ ರಸ್ತೆ ಅಲ್ಲ, ಎರಡು ಕಿಲೋಮೀಟ್ರ. ಅದನ್ನು ಅಚ್ಚುಕಟ್ಟಾಗಿ ಅವರಿಗೆ ಯಾವಾಗಾದ್ರೂ ಹೋಗಿ ಬರಲಿಕ್ಕೆ ಎಷ್ಟೇ ಮಳೆ ಬಂದರೂ ಪ್ರವಾಹ ಬಂದ್ರೂ ಅವ್ರಿಗೆ ಹೋಗ್ಲಿಕ್ಕೆ ಯಾವುದೇ ತೊಂದರೆ ಆಗಲಾರ್ದಂಗೆ ಜಿಲ್ಲಾಧಿಕಾರಿಗಳು ಇದನ್ನು ತಕ್ಷಣದಲ್ಲಿ ಕ್ರಮ ತಗೊಂಡು ಅವರಿಗೆ ಒಂದು ನಾಲ್ಕೈದು ದಿವಸದ ಒಳಗಾಗಿ ಅವ್ರ ರಸ್ತೆಯನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಾವೆಲ್ಲರೂ ಮನವಿಯನ್ನು ಸಲ್ಲಿಸಿದ್ದೇವೆ.
ಹೆಸರು ಹೇಳ್ರಿ.
ನಾನು ಕರ್ನಾಟಕ ಪ್ರಾಂತ ರೈತ ಸಂಘ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭೀಮರಾಯ್ ಪೂಜಾರಿ. ಸಾಹೇಬರು ಬಂದಿದ್ರು, ತಲಾಟಿ ಅವ್ರು ಬಂದಿದ್ರು, ಪಿ ಡಿ ಅವ್ರು ಬಂದಿದ್ರು, ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಬಂದಿದ್ರು. ಬಂದು ನಾವು ಏನು ಮಾಡ್ಬೇಕು ಹೇಳ್ರಿ, ದೊಡ್ಡ ಪ್ರಮಾಣದಾಗ ಅದ, ನಾವು ಏನು ಮಾಡೋಕ್ಕಾಗ್ತದೆ ಅಂತೇಳಿ ಹೇಳೋಣ. ಮತ್ತೆ ಇಲ್ಲಿ ಬ್ಯಾಡೆ ಬೇಡಪ್ಪ, ಇಲ್ಲೇ ಬರೋಣ ಅಂತ ಹೇಳಿ ಇಲ್ಲಿ ಬಂದಿದ್ದೆವು. ಈಗ ನೀವು ಸಂಬಂಧಪಟ್ಟವ್ರನ್ನ ಯಾರನ್ನಾರ ಕರೆಸಿ ಇವತ್ತು ಇವತ್ತದು ಅಲ್ಲಿ ಕಳಿಸಿ. ಅಲ್ಲ, ಈಗ ನಾವು ಹೇಳ್ಬೇಕಾ ಹೇಳ್ಬಾರ್ದು ಸರ್, ಬರ್ರಿ ಬರ್ರಿ.
ಓದಿ ಹೇಳ್ರಿ, ಓದಿ ಹೇಳಿದ್ರೆ ಗೊತ್ತಾಗ್ತದೆ.
ಅದು ನಾವು ಸಾಹೇಬರಿಗೆ ಭೇಟಿಯಾಗಿ ಕೊಡ್ಬೇಕಂತ ಅಂದಿದ್ದೇವ್ರಿ. ಸಾಹೇಬ್ರು ಏನೋ ಮೀಟಿಂಗ್ದಾಗ ಅದಾರನ.
Audio Jungle.